ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಒಂದು ನಂಬಿಕೆ ಇರಬೇಕು, ಆದರೆ ಒಂದು ಸುಳ್ಳು ಸುದ್ದಿ ನಂಬಿ ಒಂದು ಅಚಾತುರ್ಯ ದೊಡ್ಡದೊಂದು ಅನಾಹುತಕ್ಕೆ ಕಾರಣವಾಗಿದೆ. ನಿಜಕ್ಕೂ ತಿರುಪತಿಯಲ್ಲಿ ನಡೆದ ಘಟನೆಯ ಬಗ್ಗೆ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿರಂತರ ಸುದ್ದಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪ್ರಿಯ ವೀಕ್ಷಕರೇ, ವೈಕುಂಠ ಏಕಾದಶಿಯ ದಿನ ವೈಕುಂಠ ದ್ವಾರಗಳ ದರ್ಶನಕ್ಕೆ ತಿರುಪತಿಗೆ ಬಂದಿದ್ದ ಜನಗಳು ಅಲ್ಲಿ ಅನಗತ್ಯ ನೂಕುನುಗ್ಗಲು ಮಾಡಿಕೊಂಡು ಕಾಲ್ತುಳಿತಕ್ಕೆ ಕಾರಣರಾಗಿ ಒಂದಷ್ಟು ಜನ ಪ್ರಾಣ ಕಳೆದುಕೊಳ್ಳಬೇಕಾಗಿ ಬಂದಿದೆ. ಸಂಭ್ರಮಾಚರಣೆಗೆ ಕಾರಣವಾಗಬೇಕಾಗಿದ್ದ ಭಕ್ತರ ಜಯಘೋಷಗಳಿಂದ ಪ್ರತಿಧ್ವನಿಸಬೇಕಿದ್ದ ತಿರುಮಲ Tirupati ಈಗ ದುಃಖದ ಮಡುವಾಗಿ ಬದಲಾಗಿದೆ. ವೈಕುಂಠ ದ್ವಾರವನ್ನ ನೋಡುವ ತವಕದಲ್ಲಿ ಸೇರಿದ ಒಂದಿಷ್ಟು ಮಂದಿ ನೇರವಾಗಿ ವೈಕುಂಠ ಯಾತ್ರೆಯನ್ನೇ ಮಾಡಿದ್ದಾರೆ. ಅಲ್ಲಿ ತೀವ್ರವಾಗಿ ಗಾಯಗೊಂಡವರಿಗೆ ತುರ್ತು ಚಿಕಿತ್ಸೆಗೆ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಅಲ್ಲಿನ ಪೊಲೀಸರು ಹಾಗೂ ಟಿಟಿಡಿ ಕೂಡ ಅಗತ್ಯಕ್ಕೆ ತಕ್ಕ ಹಾಗೆ ಸ್ಪಂದಿಸುತ್ತಾ ಪರಿಸ್ಥಿತಿಯನ್ನ ಹತೋಟಿಗೆ ತರುವುದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಗಾಯಾಳುಗಳಿಗೆ ತುರ್ತು ಚಿಕಿತ್ಸೆ ಮತ್ತು ಪ್ರಥಮ ಚಿಕಿತ್ಸೆಗಳನ್ನು ಕೊಡುವುದರಲ್ಲಿ ಅಲ್ಲಿನ ಪೊಲೀಸರು ಕೂಡ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ಪಾಪ ಅಲ್ಲಿ ಸಾವಿಗೀಡಾದವರ ಕುಟುಂಬಗಳ ದುಃಖವನ್ನು ಭರಿಸುವುದು ಯಾರು? ಆ ಮನೆಗಳ ಆರಿಹೋದ ದೀಪಗಳನ್ನು ಮತ್ತೆ ಹಚ್ಚೋದು ಹೇಗೆ? ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹತ್ತನೇ ತಾರೀಕು ವೈಕುಂಠ ಏಕಾದಶಿ. ಜನರಿಗೆ ಇರೋದು ಭಕ್ತಿಯೋ ಭಯನೋ ಗೊತ್ತಿಲ್ಲ. ವೈಕುಂಠ ಏಕಾದಶಿ ಬಂತು ಅಂದ್ರೆ ಎಲ್ಲ ದೇವಾಲಯಗಳು ತುಂಬಿ ತುಳುಕೋದಕ್ಕೆ ಶುರು ಮಾಡುತ್ತವೆ. ಅದರಲ್ಲೂ ತಿಮ್ಮಪ್ಪನ ದೇವಾಲಯ, ವಿಷ್ಣು ದೇವಾಲಯಗಳಿಗೆ ಹೋಗೋ ಜನ ಹೆಚ್ಚಾಗುತ್ತಾರೆ. ಇನ್ನು ತಿರುಪತಿಯಲ್ಲಂತೂ ವೈಕುಂಠ ಏಕಾದಶಿ ಅನ್ನೋದು ಒಂದು ದೊಡ್ಡ ಸಂಭ್ರಮಕ್ಕೆ ಕಾರಣವಾಗುತ್ತದೆ. ಸಾಮಾನ್ಯವಾಗಿ ತಿರುಪತಿಯಲ್ಲಿ ಪ್ರತಿನಿತ್ಯ ಐವತ್ತರಿಂದ ಅರವತ್ತು ಸಾವಿರ ಜನ ಸಹಜವಾಗಿರುತ್ತಾರೆ. ವೈಕುಂಠ ಏಕಾದಶಿಯ ದಿನ ಈ ಸಂಖ್ಯೆ ಲಕ್ಷಗಳನ್ನು ದಾಟುತ್ತದೆ. ವಿಐಪಿ, ವಿವಿಐಪಿಗಳ ಜೊತೆಗೆ ಸಾಮಾನ್ಯ ಭಕ್ತರು ಕೂಡ ಅವತ್ತು ವೈಕುಂಠದ ದ್ವಾರಗಳನ್ನು ನೋಡುವುದಕ್ಕೆ ಎಲ್ಲೆಲ್ಲಿಂದಲೂ ತಿರುಮಲಕ್ಕೆ ಬರುತ್ತಾರೆ. ಅದೊಂದು ನಂಬಿಕೆ. ವೈಕುಂಠ ಏಕಾದಶಿಯ ದಿನವೇ ವೈಕುಂಠ ದ್ವಾರವನ್ನ ನೋಡಿದ್ರೆ ಸಾಕ್ಷಾತ್ Tirupati ತಿಮ್ಮಪ್ಪನನ್ನ ನೋಡಿದಷ್ಟೇ ಪುಣ್ಯ ಎನ್ನುವ ನಂಬಿಕೆ ಇದೆ. ಹೀಗಾಗಿ ವೈಕುಂಠ ಏಕಾದಶಿಗೆ ಒಂದು ವಾರ ಇರುವಾಗಲೇ Tirupati ಜನಗಳಿಂದ ಗಿಜುಗುಟ್ಟೋದಕ್ಕೆ ಶುರುವಾಗುತ್ತದೆ. ಈ ವರ್ಷವೂ ಸಹ ಅಲ್ಲಿನ ವಾತಾವರಣ ಹಾಗೆ ಇತ್ತು. ಜನರು ಎರಡ್ಮೂರು ದಿನ ಮೊದಲೇ ತಿರುಪತಿಗೆ ಬಂದಿದ್ರು. ನಿನ್ನೆ ಅಂದರೆ ಜನವರಿ ಎಂಟನೇ ತಾರೀಕು ತಿರುಮಲ ಬೆಟ್ಟಗಳ ಮೇಲೆ ಸಹಸ್ರಾರು ಜನರಿದ್ದರು. ಅವರಲ್ಲಿ ಕೆಲವರು ಅಲ್ಲೇ ಉಳಿದು ವೈಕುಂಠ ಏಕಾದಶಿಯನ್ನ ಮುಗಿಸಿಕೊಂಡು ಹೋಗುವವರಿದ್ರು. ಮತ್ತೆ ಕೆಲವರು ಸಾಮಾನ್ಯ ದರ್ಶನ ಮುಗಿಸಿಕೊಂಡು ವಾಪಸ್ ಬರುವವರಿದ್ರು. ಅಲ್ಲಿ ಎಲ್ಲ ಸಹಜವಾಗಿ ನಡೆಯುತ್ತಿತ್ತು. ಇನ್ನು ಟಿಟಿಡಿ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ವೈಕುಂಠ ದ್ವಾರದ ದರ್ಶನಕ್ಕಾಗಿ ಲಕ್ಷಾಂತರ ಟಿಕೆಟ್ಗಳನ್ನು ವಿತರಿಸುವುದಕ್ಕೆ ತಯಾರಿ ನಡೆಸಿತ್ತು. ಅಲ್ಲಿ ಟಿಕೆಟ್ ಹಂಚಿಕೆ ವೇಳೆ ಹೆಚ್ಚು ಸಮಸ್ಯೆಗಳಾಗಬಾರದೆಂದು ತೊಂಬತ್ನಾಲ್ಕು ಟಿಕೆಟ್ ಕೌಂಟರ್ಗಳನ್ನು ತೆರೆಯಲಾಗಿತ್ತು. ವಿಷ್ಣು ನಿವಾಸಂ, ಭೂದೇವಿ ಕಾಂಪ್ಲೆಕ್ಸ್, ಶ್ರೀನಿವಾಸಂ ವಸತಿ ಸಮುಚ್ಚಯಗಳ ಬಳಿಯಲ್ಲಿ ಕೌಂಟರ್ಗಳನ್ನು ತೆರೆಯಲಾಯಿತು.
ಗುರುವಾರ ಬೆಳಗಿನ ಜಾವ ಐದು ಮೂವತ್ತರಿಂದ ಟಿಕೆಟ್ ಕೊಡುವುದಕ್ಕೆ ಅಲ್ಲಿ ಟಿಟಿಡಿ ನಿರ್ಧಾರವನ್ನ ಮಾಡಿತ್ತು. ಅಷ್ಟರಲ್ಲೇ ಅದು ಯಾರು ಕಿಡಿಗೇಡಿಗಳು ಹಾಗೆ ಸುದ್ದಿ ಎಬ್ಬಿಸಿದರೂ ಗೊತ್ತಿಲ್ಲ, ಟಿಟಿಡಿ ಗುರುವಾರ ಬೆಳಗಿನ ಜಾವ ಅಲ್ಲ, ಬುಧವಾರ ಮಧ್ಯರಾತ್ರಿಯಿಂದಲೇ ಟಿಕೆಟ್ ಅನ್ನ ಕೊಡ್ತಾ ಇದೆ ಅನ್ನೋ ಸುಳ್ಳು ಸುದ್ದಿಯೊಂದು ಅಲ್ಲಿ ಹರಡುವುದಕ್ಕೆ ಶುರುವಾಯಿತು ಅಷ್ಟೇ. ಜನರು ಟಿಕೆಟ್ಗಾಗಿ ಕೌಂಟರ್ಗಳ ಒಳಗೆ ನುಗ್ಗೋದಕ್ಕೆ ಶುರು ಮಾಡಿದ್ರು. ಅಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಲಾಗಿತ್ತು. ಈ ಮಧ್ಯೆ ಅಲ್ಲಿನ ಪೊಲೀಸ್ ಅಧಿಕಾರಿಯೊಬ್ಬರು ಒಬ್ಬ ಮಹಿಳೆಗೆ ಉಸಿರಾಟದ ತೊಂದರೆಯನ್ನ ಗಮನಿಸಿ ತಕ್ಷಣವೇ ಅಲ್ಲಿನ ಒಂದು ಬ್ಯಾರಿಕೇಡನ್ನು ತೆಗೆದಿದ್ದಾರೆ. ಜನಗಳು ಟಿಕೆಟ್ ಕೊಡೋದಕ್ಕೆ ಅಂತಲೇ ಕೌಂಟರ್ ಬಳಿ ಬ್ಯಾರಿಕೇಡನ್ನು ತೆರೆಯಲಾಗಿದೆ ಎಂದುಕೊಂಡು ಆ ಸಣ್ಣ ಮಾರ್ಗದ ಕಡೆಗೆ ಒಂದೇ ಸಮಕ್ಕೆ ನುಗ್ಗೋದಕ್ಕೆ ಶುರು ಮಾಡಿದ್ದಾರೆ. ಯಾವಾಗ ಸಾವಿರಾರು ಜನ ಏಕಕಾಲಕ್ಕೆ ಆ ಚಿಕ್ಕ ಮಾರ್ಗದೊಳಗೆ ನುಗ್ಗಿದರೂ ಅವರನ್ನ ತಡೆಯುವುದಕ್ಕೆ ಕೂಡ ಅಲ್ಲಿನ ಪೊಲೀಸರಿಗೆ ಸಾಧ್ಯವಾಗಿಲ್ಲ. ಜನ ಪೈಪೋಟಿಗೆ ಬಿದ್ದು ನಾ ಮುಂದು ತಾ ಮುಂದು ಎಂದು ನುಗ್ಗಿದ್ದಾರೆ. ಯಾರು ಕೆಳಗೆ ಬಿದ್ರು, ಇನ್ಯಾರೋ ಅವರ ಮೇಲೆ ಹತ್ತಿದ್ರು. ಹಿಂದೆ ಬರ್ತಿದ್ದವರಿಗೆ ಕೌಂಟರನ್ನ ಸೇರಬೇಕು ಅನ್ನೋ ಆತುರ. ಕೆಳಗೆ ಬಿದ್ದವರ ಬಗ್ಗೆ ಯಾರೂ ಗಮನ ಹರಿಸುವುದಕ್ಕೆ ಹೋಗಲಿಲ್ಲ. ಮತ್ತೆ ಕೆಲವರು ಬಿದ್ದರು, ಅವರ ಮೇಲೆ ಮತ್ತೆ ಕೆಲವರು ಏರಿದರು. ಉಸಿರಾಟದ ಕಷ್ಟ ಆಯಿತು. ವೃದ್ಧರು, ಮಕ್ಕಳು, ಹೆಂಗಸರು ಯಾರನ್ನು ಯಾರು ಗಮನಿಸುವ ಸ್ಥಿತಿಯಲ್ಲಿರಲಿಲ್ಲ. ಆ ಕ್ಷಣ ಕಾಲ್ತುಳಿತಕ್ಕೆ ಆರು ಮಂದಿ ಅಲ್ಲೇ ಸಾವಿಗೀಡಾದರು. ಮೂವತ್ತಕ್ಕೂ ಹೆಚ್ಚು ಮಂದಿ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಅದೇನೋ ಗೊತ್ತಿಲ್ಲ, ನಮ್ಮಲ್ಲಿ ಜನಕ್ಕೆ ಒಂದು ಶಿಸ್ತು ಅನ್ನೋದಿಲ್ಲ. ಅದು ಯಾಕೆ ಹಾಗೆ ನುಗ್ಗುತ್ತಾರೋ ಗೊತ್ತಿಲ್ಲ. ಬಂದಿರೋದು ದೇವರ ದರ್ಶನಕ್ಕೆ ಅನ್ನೋದನ್ನ ಮರೆತೇ ಬಿಡುತ್ತಾರೆ. ಪ್ರಶಾಂತವಾಗಿ ಮಾಡ್ಕೋಬೇಕು ಅನ್ನೋ ಸಹನೆನೇ ಇಲ್ಲದೇ ಇದ್ರೆ ದೇವಾಲಯಗಳಿಗೆ ಯಾಕೆ ಹೋಗ್ಬೇಕು? ಬರೀ ದೇವಾಲಯ ಅಂತಲ್ಲ, ನಮ್ಮಲ್ಲಿ ಡಿಸ್ಕೌಂಟ್ ಪ್ರೈಸ್ ಅಂತ ಬೋರ್ಡ್ ಹಾಕಿದ್ರೆ ಸಾಕು, ಅಲ್ಲಿ ನೂಕು ನುಗ್ಗಲು ಏರ್ಪಡುತ್ತದೆ. ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಬಾರುಗಳ ಒಳಗೆ, ಪಬ್ಬುಗಳ ಒಳಗಡೆ ಹೋಗೋದಕ್ಕೆ ಕೂಡ ಪೈಪೋಟಿನೇ, ನೂಕು ನುಗ್ಗಲೆ. ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತೋದಕ್ಕೆ ಒಬ್ಬರ ಮೇಲೆ ಒಬ್ಬರು ಬೀಳ್ತಾರೆ. ರೈಲ್ವೆ ಸ್ಟೇಷನ್ನಲ್ಲಂತೂ ಇದು ದಿನನಿತ್ಯದ ಗೋಳು. ಇನ್ನು ಹೊಸ ಸಿನಿಮಾ ತೆರೆಗೆ ಬಂದರೆ ಮುಗಿದೆ ಹೋಯ್ತು. ಇದೆಲ್ಲ ಬಿಡಿ, ವಿಮಾನ ಹತ್ತೋದಕ್ಕೆ ಕೂಡ ಸಾಲಾಗಬಾರದೆ ಅಶಿಸ್ತಿನಿಂದ ನುಗ್ಗೋ ಜನರನ್ನು ನಾವು ನೋಡ್ತೀವಿ. ಅದ್ಯಾಕೆ ಅಷ್ಟೊಂದು ಅವಸರ ಅಂತ ಗೊತ್ತಿಲ್ಲ. ಸ್ನೇಹಿತರೆ, ತಿರುಪತಿಯಲ್ಲಿ ಕಾಲ್ತುಳಿತ ಉಂಟಾಯ್ತಲ್ಲ, ಆ ಸಂದರ್ಭದಲ್ಲಿ ಅಲ್ಲಿನ ಪೊಲೀಸ್ ಇಲಾಖೆಯ ಕೆಲಸವನ್ನ ಮೆಚ್ಚಲೇಬೇಕು. ಪೊಲೀಸರು ಜನರನ್ನ ಕಾಪಾಡುವುದಕ್ಕೆ ಶಕ್ತಿ ಮೀರಿ ಪ್ರಯತ್ನ ಪಟ್ಟಿದ್ದಾರೆ. ಕಾಲ್ತುಳಿತಕ್ಕೆ ಸಿಕ್ಕಿ ಗಾಯಗೊಂಡವರು, ಉಸಿರಾಟದ ಸಮಸ್ಯೆಗೆ ಸಿಲುಕಿದವರಿಗೆ ಸಿಪಿಆರ್ ಮಾಡುವುದರ ಮೂಲಕ ಮತ್ತವರನ್ನ ಉಳಿಸಿಕೊಳ್ಳುವ ಪ್ರಯತ್ನಗಳು ನಡೆದಿವೆ. ತಿರುಪತಿಯಲ್ಲಿ ವಾಸವಾಗಿರುವ ಜನರು ಸಹ ಅವರ ನೆರವಿಗೆ ನಿಂತಿದ್ದಾರೆ. ಹಾಗೆ ಗಾಯಗೊಂಡವರನ್ನ ತಕ್ಷಣ ಹತ್ತಿರದ ಆಸ್ಪತ್ರೆಗಳಿಗೆ ದಾಖಲಿಸಲಾಗಿದೆ. ಅಗತ್ಯವಿದ್ರೆ ಏರ್ಲಿಫ್ಟ್ ಬೇಕಾದರೂ ಮಾಡಿ ಪ್ರಾಣಗಳನ್ನು ಉಳಿಸಿ ಎಂದು ಆಂಧ್ರ ಸರ್ಕಾರ ಕೂಡ ತಿಳಿಸಿದೆ.
ಇಷ್ಟೆಲ್ಲ ಮಾಡಿದ ಮೇಲೂ ಸಹ ಅಲ್ಲಿ ಆರು ನತದೃಷ್ಟರನ್ನ ಉಳಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಿಲ್ಲ. ತುಂಬಾ ಬೇಸರದ ಸಂಗತಿ. ಸ್ನೇಹಿತರೆ, ವೈಕುಂಠ ಏಕಾದಶಿಯ ವಿಶೇಷ ಸಂದರ್ಭದಲ್ಲಿ Tirupati ತಿರುಮಲ ದೇವಾಲಯದಲ್ಲಿ ಹತ್ತು ದಿನಗಳ ಕಾಲ ವೈಕುಂಠ ದ್ವಾರದ ದರ್ಶನವನ್ನ ಏರ್ಪಡಿಸಲಾಗುತ್ತದೆ. ಭಕ್ತರ ನಂಬಿಕೆ ಹೇಗೆ ಅಂದ್ರೆ, ವೈಕುಂಠ ಏಕಾದಶಿಯ ದಿನವೇ ಆ ದ್ವಾರವನ್ನ ನೋಡಿಬಿಟ್ರೆ ಅವತ್ತೇ ತಿಮ್ಮಪ್ಪನ ದರ್ಶನ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ ಎನ್ನುವ ಮನೋಭಾವ. ಹೀಗಾಗಿ ಆದಷ್ಟು ವೈಕುಂಠ ಏಕಾದಶಿಯ ದಿನವೇ ದರ್ಶನ ಪಡ್ಕೋಬೇಕು ಅನ್ನೋ ಕಾರಣಕ್ಕೆ ಅಲ್ಲೊಂದು ನೂಕುನುಗ್ಗಲು ಉಂಟಾದ ಹಾಗೆ ಕಾಣ್ತಾ ಇದೆ. ನಿಜ, ಒಂದೊಂದು ಕೌಂಟರ್ನಲ್ಲೂ ಟಿಕೆಟ್ಗಾಗಿ ಐದಾರು ಸಾವಿರ ಜನರು ಸೇರೋದಕ್ಕೆ ಶುರು ಮಾಡಿದ್ರೆ ಇಂತಹ ಘಟನೆಗಳು ನಡೆದೇ ನಡೆಯುತ್ತದೆ. Tirupati ಗೆ ಲಕ್ಷಾಂತರ ಜನರು ಬರ್ತಾರೆ ಅನ್ನೋದು ಗೊತ್ತಾದ ನಂತರ ಟಿಟಿಡಿ ಆಡಳಿತ ಮಂಡಳಿ ಇನ್ನೂ ಹೆಚ್ಚು ಟಿಕೆಟ್ ಕೌಂಟರ್ಗಳನ್ನು ತೆರೆಯಬಹುದಿತ್ತು. ಯಾವಾಗ ಟಿಕೆಟ್ ಕೊಡಲಾಗುತ್ತೆ ಅನ್ನೋದನ್ನು ಅನೌನ್ಸ್ ಮಾಡುವ ಕೆಲಸವನ್ನು ಮಾಡಬಹುದಿತ್ತು. ಇನ್ನು ಟಿಕೆಟ್ಗಳನ್ನು ಕೌಂಟರ್ಗಳಲ್ಲಿ ಕೊಡುವ ಬದಲು ಆನ್ಲೈನ್ನಲ್ಲಿ ಬುಕ್ ಮಾಡಿಕೊಳ್ಳಿ ಎಂದು ಹೇಳಬಹುದಿತ್ತು. ಟಿಕೆಟ್ ಸಿಕ್ಕ ನಂತರವೇ ತಿರುಮಲ Tirupati ಗೆ ಬರಬೇಕೆಂದು ಹೇಳಬಹುದಿತ್ತು. ಆದರೆ ಸುಖವಾಗಿ ದರ್ಶನ ಆಗುತ್ತೆ. ಅದು ಬಿಟ್ಟು ಹೀಗೆ ಕಾಲ್ತುಳಿತಕ್ಕೆ ಅವಕಾಶ ಮಾಡಿಕೊಳ್ಳುವುದು ನಿಜಕ್ಕೂ ದುಃಖಕರ ವಿಷಯ. ಸ್ನೇಹಿತರೆ, Tirupati ಪ್ರತಿ ವರ್ಷವೂ ಕೂಡ ಸಾಕಷ್ಟು ಭಕ್ತರನ್ನ ಆಕರ್ಷಿಸುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಭಕ್ತರು ಭೇಟಿ ಕೊಡುವ ಧಾರ್ಮಿಕ ಸ್ಥಳಗಳ ಪೈಕಿ Tirupati ಯು ಕೂಡ ಒಂದು. ಹೀಗಾಗಿ ಅಲ್ಲಿ ಕ್ರೌಡನ್ನು ನಿಯಂತ್ರಿಸುವುದು ಕಷ್ಟ ಅಲ್ಲ. ಪ್ರತಿನಿತ್ಯ ಅವರು ಅದೇ ಕೆಲಸವನ್ನ ಮಾಡ್ತಾ ಇರ್ತಾರೆ. ಹೀಗಾಗಿ ಜನರನ್ನ ನಿಯಂತ್ರಿಸುವುದು ಹೇಗೆ, ಅದಕ್ಕೆ ಏನು ಮಾಡಬೇಕು ಅನ್ನೋದು ಅವರಿಗೆ ಗೊತ್ತೇ ಇರುತ್ತದೆ. ಅಲ್ಲಿ ಆ ಕ್ರೌಡನ್ನು ನಿಯಂತ್ರಿಸುವುದಕ್ಕೆ ಸಾಕಷ್ಟು ವ್ಯವಸ್ಥೆಗಳನ್ನು ಕೂಡ ಅವರು ಮಾಡಿಕೊಂಡಿದ್ದಾರೆ. ಆದರೆ ಈ ಬಾರಿ ಒಂದು ಸುಳ್ಳು ಸುದ್ದಿ ಹಬ್ಬಿದ ಕಾರಣಕ್ಕೆ ಟಿಕೆಟ್ಗಾಗಿ ಜನರ ನೂಕುನುಗ್ಗಲು ಉಂಟಾಯಿತು. ಅದನ್ನು ನಿಯಂತ್ರಿಸುವುದಕ್ಕೆ ಸಾಧ್ಯವಾಗಿಲ್ಲ. ಆದರೂ ಅಲ್ಲಿ ದುರಂತ ಸಂಭವಿಸೇ ಬಿಡ್ತು. ಹಾಗೆ ನೋಡಿದ್ರೆ Tirupati ಗೆ ಪ್ರತಿ ವರ್ಷ ಎರಡೂವರೆಯಿಂದ ಮೂರು ಕೋಟಿ ಭಕ್ತರು ಆಗಮಿಸುತ್ತಾರೆ. ಪ್ರತಿನಿತ್ಯ ಅಲ್ಲಿ ನಲವತ್ತರಿಂದ ಐವತ್ತು ಸಾವಿರ ಭಕ್ತರು ಸಹಜವಾಗಿ ದರ್ಶನವನ್ನ ಪಡೆದುಕೊಳ್ಳುತ್ತಾರೆ. ಇನ್ನು ವೈಕುಂಠ ಏಕಾದಶಿಯ ಪ್ರಯುಕ್ತ ಸುತ್ತಮುತ್ತ ಭಕ್ತರ ಆಗಮನ ಮತ್ತಷ್ಟು ಹೆಚ್ಚಾಗುತ್ತದೆ. ಸಾಕಷ್ಟು ಕಾಣಿಕೆಗಳು Tirupati ಹುಂಡಿಗೆ ಬರುತ್ತವೆ. ಕೆಲವರು ಹಣವನ್ನ ಹುಂಡಿಗೆ ಹಾಕಿದ್ರೆ ಮತ್ತೆ ಕೆಲವರು ಒಡವೆ ವಸ್ತ್ರಗಳನ್ನು ಕೊಡುತ್ತಾರೆ. ಏಕಾದಶಿಯ ಹತ್ತು ದಿನಗಳ ಕಾಲ ವಿಶೇಷ ಪೂಜಾ ಕಾರ್ಯಕ್ರಮಗಳಿರುತ್ತದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಪ್ರಮಾಣದ ಆದಾಯ ದೇವಾಲಯಕ್ಕೆ ಬರುತ್ತದೆ. ಇನ್ನು Tirupati ತಿಮ್ಮಪ್ಪ ಜಗತ್ತಿನ ಶ್ರೀಮಂತ ದೇವರೆಂದು ಸಹ ಕರೆಯುತ್ತಾರೆ. ಇನ್ನು Tirupati ಯಲ್ಲಿ ಕಾಲ್ತುಳಿತದಿಂದ ಸಾವಿಗೀಡಾಗಿರುವ ಹಾಗೂ ಗಾಯಗೊಂಡಿರುವ ಕುಟುಂಬಗಳಿಗೆ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಸಾಂತ್ವನವನ್ನ ಹೇಳಿದ್ದಾರೆ. ತಮ್ಮ ಎಕ್ಸ್ ಖಾತೆಯಲ್ಲಿ ಈ ಬಗ್ಗೆ ಬರೆದುಕೊಂಡಿರುವ ನರೇಂದ್ರ ಮೋದಿಯವರು ಮೃತರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ಅದರ ಜೊತೆ ಅಮಿತ್ ಶಾ, ಬಿಜೆಪಿಯ ಅಧ್ಯಕ್ಷ ಜೆಪಿ ನಡ್ಡಾ, ದೆಹಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಹಾಗೂ ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿಯವರು ಮೃತಪಟ್ಟವರ ಕುಟುಂಬಗಳಿಗಾಗಿ ಕಂಬನಿ ಮಿಡಿದಿದ್ದಾರೆ.
ರಾಹುಲ್ ಗಾಂಧಿಯವರು ಇಂಥದ್ದೊಂದು ಘಟನೆ ಆಗಬಾರದಿತ್ತು, ಆದರೆ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಈ ಘಟನೆ ಸಂಭವಿಸಿದೆ. ಹೀಗಾಗಿ Tirupati ಸುತ್ತಮುತ್ತಲಿನ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು Tirupati ಯ ಪರಿಸ್ಥಿತಿಯನ್ನ ನಿಭಾಯಿಸುವ ನಿಟ್ಟಲ್ಲಿ ಪೊಲೀಸರಿಗೆ ನೇರವಾಗಿ ಗಾಯಾಳುಗಳಿಗೆ ಧೈರ್ಯ ತುಂಬಿ ಎಂದು ಹೇಳಿದ್ದಾರೆ. ಈ ಮೂಲಕ ಸದಾ ಕಾಂಗ್ರೆಸ್ ಪಕ್ಷ ಜನರ ಜೊತೆ ಇದೆ ಅನ್ನೋ ಸಂದೇಶವನ್ನ ಅವರು ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ವಿಷಯದಲ್ಲಿ ಆಂಧ್ರ ಪ್ರದೇಶದ ಸರ್ಕಾರವು ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದೆ. ಇನ್ನು Tirupati ಯಲ್ಲಿ ಕಾಲ್ತುಳಿತದ ಘಟನೆ ನಡೆದರೂ ಕೂಡ ಅಲ್ಲಿನ ದೇವಾಲಯದ ಭಕ್ತರ ಸಂಖ್ಯೆಯಲ್ಲಿ ಏನೂ ಕಡಿಮೆಯಾಗಿಲ್ಲ. ಜನರಲ್ಲಿ ಏನೂ ನಡೆದೇ ಇಲ್ಲ ಅನ್ನೋ ಹಾಗೆ ತಿಮ್ಮಪ್ಪನ ಧ್ಯಾನ ಮಾಡ್ತಾ ದರ್ಶನಕ್ಕಾಗಿ ಕಾಯ್ತಾ ನಿಂತಿದ್ದಾರೆ. ಸಹಸ್ರಾರು ಮಂದಿ ಈಗಾಗಲೇ ದರ್ಶನ ಪಡೆದುಕೊಂಡಿದ್ದಾರೆ. ಇನ್ನು ಜನವರಿ ಹತ್ತನೇ ತಾರೀಕು ವೈಕುಂಠ ದ್ವಾರ ದರ್ಶನಕ್ಕೆ ಟಿಕೆಟ್ಗಳ ಹೊರತಾಗಿ ಯಾವುದೇ ರೆಕಮೆಂಡೇಶನ್ ಲೆಟರ್ಗಳನ್ನು ತೆಗೆದು ಬರಬೇಡಿ ಎಂದು ಟಿಟಿಡಿ ಮಾಹಿತಿಯನ್ನ ಕೊಟ್ಟಿದೆ. ಹಾಗೇನೇ ಮುಂದಿನ ಹತ್ತು ದಿನಗಳ ಕಾಲ ಹಿರಿಯರಿಗೆ, ಮಕ್ಕಳಿಗೆ ಹಾಗೂ ವಿಶೇಷ ಚೇತನರಿಗೆ ವಿಶೇಷ ದರ್ಶನ ವ್ಯವಸ್ಥೆಯನ್ನ ಮಾಡುವುದಾಗಿ ಕೂಡ ಟಿಟಿಡಿ ಹೇಳಿದೆ. Tirupati ಯಥಾಸ್ಥಿತಿಗೆ ಮರಳುತ್ತಾ ಇದೆ. ಒಟ್ಟಿನಲ್ಲಿ ವೈಕುಂಠ ಏಕಾದಶಿಯ ಖುಷಿಯಲ್ಲಿದ್ದ Tirupati ತಿರುಮಲದಲ್ಲಿ ಈ ದುರ್ಘಟನೆ ತೀವ್ರ ಬೇಸರಕ್ಕಂತೂ ಕಾರಣ ಆಗ್ತಾ ಇದೆ. ಇನ್ನು ಭಕ್ತರು ದೇವರ ದರ್ಶನವನ್ನ ಮಾಡ್ಕೋಬೇಕು ಅನ್ನೋ ಹಂಬಲ ಸರಿ, ಆದ್ರೆ ಅದಕ್ಕಾಗಿ ನೂಕು ನುಗ್ಗಲು ಯಾಕೆ? ಮತ್ತೊಬ್ಬರಿಗೆ ಹಿಂಸೆ ಕೊಡುವುದು ಯಾಕೆ? ನೀವು ಹೀಗೆ ಆರ ಹತ್ತು ಆತುರ ಆತುರವಾಗಿ ನುಗ್ಗಿ ಯುದ್ಧ ಗೆದ್ದವರಂತೆ ದೇವರ ದರ್ಶನವನ್ನ ಮಾಡಿಕೊಂಡು ಬರುವುದರಿಂದ ಯಾವ ಪುಣ್ಯ ಬರುತ್ತೆ? ಯಾವ ಪುರುಷಾರ್ಥಕ್ಕಾಗಿ ಪಡ್ಕೋತೀರಿ? ದೇವಾಲಯಗಳಿಗೆ ಹೋಗೋದು ಪ್ರಶಾಂತವಾಗಿ ದೇವರ ದರ್ಶನವನ್ನ ಮಾಡಿಕೊಳ್ಳುವುದಕ್ಕೆ ಮತ್ತು ಅದರಿಂದ ಒಂದಷ್ಟು ಮಾನಸಿಕ ನೆಮ್ಮದಿ ಸಿಗಲಿ ಅನ್ನೋ ಕಾರಣಕ್ಕೆ. ಅದು ಬಿಟ್ಟು ಅಲ್ಲಿ ಕೂಡ ಕಾಲ್ತುಳಿತಗಳು, ನೂಕು ನುಗ್ಗಲುಗಳು, ಪ್ರಾಣಹಾನಿಗಳು ಇಂಥವೆಲ್ಲ ಸಂಭವಿಸಿದಾಗ ಮನಸ್ಸು ಬೇಸರಗೊಳ್ಳುತ್ತದೆ. ಸೊ ನಾವು ಕೂಡ ಸ್ವಲ್ಪ ತಾಳ್ಮೆಯನ್ನ, ಸಹನೆಯನ್ನ ಕಲಿಬೇಕಾದ ಅಗತ್ಯ ಖಂಡಿತವಾಗಿಯೂ ಇದೆ. ಸರಿ ಸ್ನೇಹಿತರೆ, Tirupati ಯ ಕಾಲ್ತುಳಿತಕ್ಕೆ ಸಂಬಂಧಪಟ್ಟ ಒಂದಷ್ಟು ದುಃಖಕರ ಮಾಹಿತಿ ಇದಾಗಿದೆ. ಈ ಮಾಹಿತಿಯನ್ನ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ ಜಾಗೃತಿ ಮೂಡಿಸಿ. ಧನ್ಯವಾದಗಳು.